ಇಷ್ಟು ದಿನ ಆಗಿದೆಯಲ್ಲ, ಇವಾಗ ಇಷ್ಟೊಂದ್ ದಿನ ಸುಮಾರು ಒಂದು 17-18 ದಿನ ಆಗ್ಬಿಟ್ಟಿದೆ ಈ ಒಂದು ಕಾರ್ಯಾಚರಣೆ ಆರಂಭ ಆಗಿ, ಸರಿ ಸುಮಾರು ಆಗಿದೆ ಅಷ್ಟು ದಿನ.
ಹೌದು, ಸರಿ ಸುಮಾರು.
ಆದ್ರೆ ಇಲ್ಲಿ ಬಹುಶಃ ಎಫೆಕ್ಟ್ ಆಗೋದು ವಕೀಲರ ನಿಯೋಗ ಏನಿದೆ, ಬಹುಶಃ ಇವ್ರಿಗೂ ಸ್ವಲ್ಪ ಎಫೆಕ್ಟ್ ಆಗ್ಬೋದು ಅಂತ ಅನಿಸ್ತಾ ಇದೆ.
ಹೌದು, ನಿಯೋಜನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರಲ್ಲ,
ಯಾಕೆ ಅಂತಂದ್ರೆ SIT ರಚನೆ ಆಗ್ಬೇಕು ಅಂತ ಹೇಳಿ ಲಾಯರ್ಸೇ ಆ ಒಂದು ವಕೀಲರ ನಿಯೋಗರೇ ಹೋಗ್ಬಿಟ್ಟು ಅವ್ರ ಹತ್ರ ಸಿಎಂ ಸಿದ್ದರಾಮಯ್ಯ ಹತ್ರ ಹೋಗಿ ಮನವಿ ಸಲ್ಲಿಸ್ತಾರೆ, ಏನು ರಿಕ್ವೆಸ್ಟ್ ಮಾಡ್ಕೋತಾರೆ, ಈ ಒಂದು ಕೇಸನ್ನ ದಯವಿಟ್ಟು ಸೀರಿಯಸ್ ಆಗಿ ತಗೊಳ್ಳಿ, SIT ರಚನೆ ಮಾಡಿ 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 ಅಂತ ಒಂದಷ್ಟು ಸಿಕ್ಕಾಪಟ್ಟೆ ಪ್ರೆಷರ್ ಹಾಕ್ತಾರೆ, ಸಿಕ್ಕಾಪಟ್ಟೆ ಒತ್ತಡ ಹಾಕ್ತಾರೆ.
ಒತ್ತಾಯ ಮಾಡುತ್ತೆ. ಹೌದು.
ಅದಾದ ಬಳಿಕ ಸಿಎಂ ಅವರು ಹೌದು SIT ರಚನೆ ಮಾಡೋಣ ಅಂತ ಹೇಳಿ ನಿರ್ಧಾರ ತಗೊಳ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಇವಾಗ ಅವರೇ ಅಲ್ವಾ ಹೇಳಿದ್ದು SIT ರಚನೆ ಆಗ್ಬೇಕು ಅಂತ ಹೇಳಿ, ಬಟ್ ಇಲ್ಲಿ ರಿಸಲ್ಟ್ ನೋಡಿದ್ರೆ ಝೀರೋ ಇದೆಯಲ್ಲ, ಮುಂದೆ ಏನ್ ಮಾಡ್ತಾರೆ?
ಎಸ್. ಹ್ಮ್ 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 ಹ್ಮ್
ಹಾಗಾಗಿ ಇದೀಗ ಕೊನೆ ಆಪ್ಷನ್ ಇರೋದು ಮಂಪರು ಪರೀಕ್ಷೆ ಬಿಟ್ರೆ ಇನ್ನೇನು ಡೇ 1 ಅಲ್ಲಿ ತಗೊಂಡ್ಬಂದಿದ್ದಂತಹ ಬುರುಡೆ ಇರ್ಬೋದು, ಎಲ್ಲವೂ ಕೂಡ ಈಗ ವಾಪಸ್ ರೀಸೈಕಲ್ ಆಗುತ್ತೆ.
ಹ್ಮ್ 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 ಎಸ್
ಸ್ಟಾರ್ಟಿಂಗ್ ಇಂದ ಎಂಡ್ ವಾಪಸ್ ಬರ್ತಾರೆ. ಅದಾದ ಬಳಿಕ ಫೈನಲಿ ಏನಾಗಬಹುದು ಅಂದ್ರೆ ಮುಂದಿನ ನಡೆ ಏನಿರ್ಬೋದು, ಇನ್ನ ಎಷ್ಟು ಜಾಗ ಇವಾಗ ನೀವು ಹೇಳಿದ್ರೆ ಬಹುಶಃ 3 ಜಾಗಗಳು ತೋರಿಸುವಂತ ಸಾಧ್ಯತೆ ಇದೆ.
ಎಸ್ ಹೊಸ ಹೊಸ ಪಾಯಿಂಟ್ಗಳು.
ಇನ್ನ 3 ಜಾಗಗಳು ಕೂಡ ತೋರಿಸಿದ್ರು ಕೂಡ ಇದ್ರಲ್ಲಿ ಏನಾದ್ರೂ ಸಿಗುತ್ತಾ ಇಲ್ಲ ಬರೀ ಖಾಲಿ ಬುರುಡೆ ಅಂತಾನೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಅದು ಕೂಡ ಮಾರ್ಕ್ ಮಾಡಿದ್ಮೇಲೆ ಆ ಶೋಧ ಕಾರ್ಯ ಆದ್ಮೇಲೆ ಗೊತ್ತಾಗುತ್ತೆ.
ಎಸ್ ಎಸ್.
ಇನ್ನು ಅನಾಮಿಕನ ಬಗ್ಗೆ ಹೇಳೋದಾದ್ರೆ ಸಿರಾಜ್, ನೀವು ಆ ಒಂದು ಏನೋ ಇಂಟರ್ವ್ಯೂ ಅಲ್ಲಿ ನೋಡಿರ್ತೀರಾ, ಇಷ್ಟೆಲ್ಲ ಆದ್ರೂ ಕೂಡ 1% ಆದ್ರೂ ಅವನ್ನ ಕಾನ್ಫಿಡೆನ್ಸ್ ಕಡಿಮೆ ಆಗಿಲ್ಲಲ್ಲ ಅಂತ.
ಹ್ಮ್ ಹೌದು, ಕಿಂಚಿತ್ತೂ ಕಡಿಮೆ ಆಗಿಲ್ಲ ಅವನು.
ಕಡಿಮೆ ಆಗಿಲ್ಲ, ಫುಲ್ ಕಾನ್ಫಿಡೆನ್ಸ್ ಎಲ್ಲ ಹೇಳ್ತಾ ಇದ್ದಾನ ಅವನು.
ಹ್ಮ್
ಇಷ್ಟೆಲ್ಲ ಆದ್ರೂ ಕೂಡ ಎಲ್ಲೋ ಒಂದ್ ರೀತಿ ಅಯ್ಯೋ ನಾನು ಹೇಳಿದ್ದೇನಾದ್ರೂ ತಪ್ಪಾಯ್ತಾ, ಇಷ್ಟೊಂದು ಜಾಗಗಳೆಲ್ಲ ನಾನು ತೋರಿಸಿದ್ದೆ ಆದ್ರೆ ಎಲ್ಲೂ ಕೂಡ ಏನು ಸಿಗ್ಲಿಲ್ವಲ್ಲ ಅನ್ನೋ ಅಂತ ಸ್ವಲ್ಪನೂ ಅವನಿಗೆ ಭಯ ಇಲ್ಲ, ಸ್ವಲ್ಪನೂ ಅವನು ಕಾಡ್ತಾ ಇಲ್ಲ, ಫುಲ್ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಾ ಇದ್ದಾನೆ, ಹೌದು ಇಷ್ಟೇ ಹೆಡೆಗಳನ್ನ ಹೂತಿದ್ದೀನಿ, ಇದೇ ಜಾಗದಲ್ಲಿ ಹೂತಿದ್ದೀನಿ, ಮುಂದಿನ ದಿನಗಳಲ್ಲಿ ಇಷ್ಟು ಮಾಡ್ತೀನಿ ಅದು ಮಾಡ್ತೀನಿ, ಸಿಗ್ತಾ ಇಲ್ಲಲ್ಲ.
ಹ್ಮ್ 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 ಹೌದು. ಎಸ್. ಅಲ್ಲಿ ಆದ್ರೆ ಅಲ್ಲಿ ಹೋಗಿ ಹುಡುಕಿದ್ರೆ ಒಂದು ಹೆಣ ಸಿಗ್ತಾ ಇಲ್ಲ, ಅಸ್ಥಿ ಪಂಜರ ಸಿಗ್ತಾ ಇಲ್ಲ.
ಆದ್ರೂ ಕೂಡ ಇಷ್ಟೆಲ್ಲ ಆದ್ರೂ ಕೂಡ ಇಲ್ಲ ಬೇರೆ ರೀಸನ್ ಹೇಳ್ತಾ ಇದ್ದಾನೆ, ಮಳೆ ಇರ್ಬೋದು ಅಥವಾ ಬೇರೆ ಏನೋ ಇರ್ಬೋದು, ಅಥವಾ ಸಾಕ್ಷಿ ನಾಶ ಮಾಡಿರ್ಬೋದು, ಅಥವಾ ಇವಾಗ 13ನೇ ಪಾಯಿಂಟ್ ಅಲ್ಲೇ ನೋಡಿದ್ರಿ ಅಲ್ಲೇ ಒಂದಷ್ಟು ಮಣ್ಣನ್ನ ಸುರಿದಿದ್ದಾರೆ ಒಳಗೆ ಅನ್ನುವಂತ ಮಾಹಿತಿ ಕೂಡ ಇತ್ತು.
ಪ್ರವಾಹ ಆಗಿರ್ಬೋದು. ಹ್ಮ್ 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 ಎಸ್
ಎಲ್ಲವೂ ಕೂಡ ಆದ್ರೂ ಕೂಡ ನೋಡಿ ಇಷ್ಟು ದಿನ ಆದ್ರೂ ಕೂಡ SIT ಅಧಿಕಾರಿಗಳು ಅಧಿಕೃತವಾಗಿ 1% ಕೂಡ ಮಾಹಿತಿಯನ್ನ ಬಿಟ್ಕೊಡ್ಲಿಲ್ಲ.
ಎಸ್ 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 ಈಗ ಹೊಸ ಪಾಯಿಂಟ್ಗಳ ಬಗ್ಗೆಯೂ ಕೂಡ ಸಸ್ಪೆನ್ಸ್ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಏನು ಆ ಹೊಸ ಪಾಯಿಂಟ್ಗಳು, ಹೊಸ ಸಸ್ಪೆನ್ಸ್ ಏನು ಅಂತ ನಾವು ನೋಡ್ತಾ ಹೋಗೋಣ. ಸೊ ಏನಾಗುತ್ತೆ ಗೊತ್ತಾ, ಧರ್ಮಸ್ಥಳದಲ್ಲಿ ಈಗಾಗಲೇ ದೂರುದಾರ ತೋರಿಸಿರುವಂತಹ ಈ ಪಾಯಿಂಟ್ಗಳಿದಾವಲ್ಲ, ಈ ಹೊಸ ಪಾಯಿಂಟ್ಗಳ ಬಗ್ಗೆಯೂ ಕೂಡ ಹೇಳ್ತಾ ಇದ್ದಾನಂತೆ. ಹೊಸ ಪಾಯಿಂಟ್ಗಳು ಕೂಡ ಒಂದಿಷ್ಟು ರಚನೆ ಆಗಬಹುದು ಇವತ್ತು, ಒಂದಿಷ್ಟು ಹೊಸ ಪಾಯಿಂಟ್ಗಳು ಕೂಡ ಒಂದಿಷ್ಟು ಆ್ಯಡ್ ಆಗಬಹುದು. ಏನು ಈಗಾಗಲೇ ಒಂದಿಷ್ಟು 17 ಪಾಯಿಂಟ್ಗಳಾಗಿದೆ, ಅದರ ಜೊತೆಗೂ ಕೂಡ ಒಂದಿಷ್ಟು ಆ್ಯಡ್ ಆಗಬಹುದು ಹೊಸ ಹೊಸ ಪಾಯಿಂಟ್ಗಳ ಬಗ್ಗೆಯೂ ಕೂಡ. ಯಾಕಂದ್ರೆ ಧರ್ಮಸ್ಥಳದಲ್ಲಿ ದೂರುದಾರ ತೋರಿಸಿದ ಎಲ್ಲಾ ಜಾಗದಲ್ಲೂ ಕೂಡ ಒಂದಿಷ್ಟು ಶೋಧ ಮಾಡಲಾಗ್ತಾ ಇದೆ. ಹೌದು, ಮಾಡಲೇಬೇಕಾಗಿರುವಂಥದ್ದು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಉಲ್ಟಾ ಹೊಡಿಬಾರ್ದು ಅನ್ನುವಂಥ ಕಾರಣದಿಂದಾಗಿ. ಯಾಕಂದ್ರೆ ದೂರುದಾರ ಎಲ್ಲಿ ಉಲ್ಟಾ ಹೊಡೆದು ಬಿಟ್ಟ ಅಂತಂದ್ರೆ ಏನು ಸಮಸ್ಯೆ, ಯಾಕಂದ್ರೆ SIT ಅಧಿಕಾರಿಗಳ ಮೇಲೆ ಒಂದಿಷ್ಟು ನೇರವಾಗಿ ಆರೋಪ ಮಾಡಬಹುದು ಅನ್ನುವಂಥ ಕಾರಣದಿಂದಾಗಿ ದೂರುದಾರ ಎಲ್ಲೆಲ್ಲಿ ತೋರಿಸ್ತಾ ಇದ್ದಾನಲ್ಲ, ಯಾವ್ಯಾವ ಪಾಯಿಂಟ್ಗಳನ್ನು ತೋರಿಸ್ತಾ ಇದ್ದಾನಲ್ಲ, ಆಯ್ತಪ್ಪ ಬಗ್ಲೆಗುಡ್ಡ, ಕಲ್ಲೇರಿ, ಕನ್ಯಾಡಿ, ಯಾವ ಕಡೆ ಬಾಹುಬಲಿ ಬೆಟ್ಟ, ರತ್ನಗಿರಿ ಬೆಟ್ಟ, ಎಲ್ಲ ಕಡೆ ನೀನು ಎಲ್ಲಿ ಪಾಯಿಂಟ್ಗಳನ್ನ ತೋರಿಸ್ತೀಯ ಅಲ್ಲೆಲ್ಲವೂ ಕೂಡ ನಾವು ಅಗಿತೀವಿ ಅನ್ನುವಂಥದ್ದು ಅಧಿಕಾರಿಗಳು ಒಂದಿಷ್ಟು ಹೆಜ್ಜೆ ಇಟ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇಂದೂ ಕೂಡ ಹೊಸ ಪಾಯಿಂಟ್ ತೋರಿಸುವಂತ ಸಾಧ್ಯತೆ. ಇವತ್ತು ಮೋಸ್ಟ್ಲಿ ಶನಿವಾರ, ನಾಳೆ ಭಾನುವಾರ ರಜೆ ಇರೋದ್ರಿಂದಾಗಿ ಒಂದಿಷ್ಟು ಸೋಮವಾರ ಎಲ್ಲರ ಚಿತ್ತ ಇರುವಂಥದ್ದು. ಸೋಮವಾರವೂ ಕೂಡ 13ನೇ ಪಾಯಿಂಟ್ನಲ್ಲೇ ಒಂದಿಷ್ಟು ಏನಾದರೂ ಇಲ್ಲಿ ಅಗಿತಾರ, ಯಾಕಂದ್ರೆ ನಿನ್ನೆ ದಕ್ಷಿಣ ಒಂದಿಷ್ಟು ಉತ್ತರ ಪೂರ್ವ ಪಶ್ಚಿಮ ಅನ್ನುವಂಥ ರೀತಿಯಾಗಿ, ಯಾಕಂದ್ರೆ ಎರಡೆರಡು ಇಟಾಚಿಗಳು ಕೆಲಸ ಮಾಡ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಇವತ್ತು ಕೂಡ 13ನೇ ಪಾಯಿಂಟ್ ಬಗ್ಗೆಯೂ ಕೂಡ ಒಂದಿಷ್ಟು ಶೋಧ ಆಗಬಹುದು. ಇವೆಲ್ಲವೂ ಕೂಡ ಒಂದಿಷ್ಟು ಚರ್ಚೆ ನಡೀತಾ ಇದೆ. ಸೊ ಹಾಗಾಗಿ ನೋಡ್ತಾ ಇದ್ದೀವಿ, ಇವತ್ತು ಕೂಡ ಏನಾದರೂ ಹೊಸ ಪಾಯಿಂಟ್ಗಳನ್ನ ತೋರಿಸ್ಬಿಟ್ರೆ ಅಲ್ಲಿಯೂ ಕೂಡ ಅಧಿಕಾರಿಗಳು ಅಗೆಯುವುದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನಾದರೂ ಕಾರ್ಮಿಕರಿಂದ ಹಚ್ಚಬೇಕಾ ಅಥವಾ ಇಲ್ಲಿ ಇಟಾಚಿ ಹಚ್ಚಬೇಕಾ, ಅದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಚರ್ಚೆ ಆಗುತ್ತೆ. ಯಾಕಂದ್ರೆ 75 ಜನ ಪ್ರತಿದಿನ ವರ್ಕ್ ಮಾಡ್ತಾ ಇದ್ದಾರೆ ಅಲ್ಲಿ. ಇನ್ನು ಹೊಸ ಹೊಸ ತಂತ್ರಜ್ಞಾನಗಳನ್ನು ತರುವಂಥ ಪ್ರಯತ್ನವೂ ಕೂಡ ಆಗ್ತಾ ಇದೆ. ಹೌದು, ಅಸ್ಥಿ ಪಂಜರ ಇದೆಯಾ ಇಲ್ವಾ, ಅಥವಾ ಈ ರೀತಿ ಘಟನೆಗಳು ಆಗಿದೆಯಾ ಅಥವಾ ಇಲ್ವಾ, ಅಥವಾ ಈಗ ಮಂಪರು ಪರೀಕ್ಷೆ ಮಾಡಬೇಕಾ ಬೇಡವಾ? ಯಾಕಂದ್ರೆ ಅನಾಮಿಕರ ಮೇಲೆ ನೇರವಾಗಿ ಒಂದಿಷ್ಟು ಆರೋಪಗಳು ಬರ್ತಾ ಇರುವಂಥದ್ದು. ಯಾಕೆ ಈ ರೀತಿಯಾದಂಥ ಸುಳ್ಳುಗಳು ಹೇಳ್ತಾ ಇದ್ದಾನ ಅಥವಾ ಸತ್ಯಕ್ಕೆ ಹತ್ತಿರವಾದಂಥ ಸುಳ್ಳುಗಳು ಹೇಳ್ತಾ ಇದ್ದಾನ ಅನ್ನುವಂಥ ಪ್ರಶ್ನೆ. ಯಾಕಂದ್ರೆ ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ಸಾಕಷ್ಟು ಜನ ಬೇರೆ ಬೇರೆ ರೀತಿಯಾದಂಥ ಮಾತುಗಳನ್ನ ಆಡ್ತಾ ಇದ್ದಾರೆ. ನೋಡಿ, ಒಂದಿಷ್ಟು ಅನಾಮಿಕರ ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ ನೋಡಿ, ಇವರಿಗೆಲ್ಲ ಆ ಥರ ಆಗಿದೆ, ಇವರಿಗೆಲ್ಲ ಈ ಥರ ಆಗಿದೆ, ಯಾಕೆ ನೀವು ಕೂಡ ಬದಲಾಗ್ಬಿಟ್ರಾ ಅನ್ನುವಂಥದ್ದು. ಅಲ್ಲ, ಅಲ್ಲಿ ಅಸ್ಥಿ ಪಂಜರನೇ ಸಿಗಲಿಲ್ಲ ಅಂತಂದ್ರೆ ಯಾರ ಪರವಾಗಿ ಮಾತಾಡಿದ್ರೆ ಏನು? ಯಾಕಂದ್ರೆ ಅಟ್ಲೀಸ್ಟ್ ಒಂದು ಅಸ್ಥಿ ಪಂಜರ ಆದ್ರೂ ಅಥವಾ ಅಟ್ಲೀಸ್ಟ್ ಒಂದು ಬುರುಡೆ ಆದ್ರೂ ಸಿಕ್ಕಿದ್ರೆ, ಯಾಕಂದ್ರೆ 17 ಪಾಯಿಂಟ್ ಗುರುತಿಸಿದಾಗೂ ಕೂಡ ಒಂದೂ ಸಿಗಲಿಲ್ಲ ಅಂತಂದ್ರೆ ಯಾರ ಮೇಲೆ ಬ್ಲೇಮ್ ಮಾಡ್ಬೇಕಲ್ಲಿ? ಏನು ಅನಾಮಿಕನ ಮೇಲೆ ಮಾಡಬೇಕಾ, SIT ಅಧಿಕಾರಿಗಳ ಮೇಲೆ ಮಾಡಬೇಕಾ, ಅಥವಾ ಆ ಸ್ಥಳದ ಮೇಲೇನೆ ಮಾಡಬೇಕಾ? ಯಾರು ಮಾಡಬೇಕು ಹೇಳಿ? ಸೊ ಈ ರೀತಿಯಾದಂಥ ಪ್ರಶ್ನೆ ಸಾರ್ವಜನಿಕರು ಸಹಜವಾಗಿ ಮಾತಾಡ್ತಿರ್ತಾರೆ, ಏನ್ ಕತೆ, ಏನಾಯ್ತು, ಇನ್ನು ಷಡ್ಯಂತ್ರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ಅಪ್ಡೇಟ್ ಆಗ್ತಾ ಇರುವಂಥದ್ದು ನೋಡ್ತಾ ಇದ್ದೀವಿ. ಷಡ್ಯಂತ್ರ ಅನ್ನುವಂಥದ್ದು ಕೂಡ ಸಾಕಷ್ಟು ಸದ್ದನ್ನ ಮಾಡ್ತಾ ಇದೆ. ಈ ರೀತಿಯಾದ ಅಂದರೆ ಧರ್ಮಸ್ಥಳದ ಮೇಲೆ ಒಂದಿಷ್ಟು, ಧರ್ಮಸ್ಥಳದ ಒಂದಿಷ್ಟು ಅಲ್ಲಿರುವಂಥ ಜನರ ಮೇಲೆ ಒಂದಿಷ್ಟು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ರಾಜ್ಯ ರಾಜಕಾರಣದಲ್ಲೂ ಕೂಡ ಒಂದಿಷ್ಟು ಈ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟಿರುವ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮಸ್ಥಳದ ಬಗ್ಗೆ ಷಡ್ಯಂತ್ರ ನಡೆದಿದೆ ಅಂತ ಡಿಕೆಶಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಡಿಕೆಶಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಶ್ವಥ್ ನಾರಾಯಣ ಕೂಡ ಕಿಡಿಕಾರಿದ್ರು. ನೋಡಿ, ಸರ್ಕಾರದಿಂದಲೇ ಧರ್ಮಸ್ಥಳ ಕೇಸ್ ತನಿಖೆಗೆ SIT ರಚನೆ ಆಗಿದೆ. ಶವಗಳನ್ನ ಹೂತಿಟ್ಟ ಕೇಸ್ DCM DK Shivakumar ಏನಿದ್ದಾರೆ ಹೊಸ ಬಾಂಬನ್ನ ಸಿಡಿಸ್ಬಿಡ್ತಾರೆ. ಸೋಮವಾರ ಪರಂ ಉತ್ತರದತ್ತ ಎಲ್ಲರ ಚಿತ್ತ ಕಾಯ್ತಾ ಇದೆ. ಹಾಗಾದ್ರೆ ನೋಡಿ, ಮೊದಲನೇದಾಗಿ DK Shivakumar ಅವರು ಹೇಳ್ತಾ ಇದ್ದಾರೆ ಷಡ್ಯಂತ್ರ ಆಯಿತು. ಸೊ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಶ್ವಥ್ ನಾರಾಯಣ ಅವರು ಕೂಡ ಮಾತಾಡ್ತಾರೆ. ಅದಾದ ನಂತರ ನೋಡಿ, ಷಡ್ಯಂತ್ರ ನಡೆದಿದೆಯಾ ಇಲ್ವಾ ಅನ್ನೋದು ಒಂದಿಷ್ಟು ತನಿಖೆ ಆಗ್ಬೇಕು. ಯಾಕಂದ್ರೆ ಮಧ್ಯಂತರ ವರದಿ ಬಂದ ನಂತರ ಏನೆಲ್ಲ ಬೆಳವಣಿಗೆ ಆಗುತ್ತೆ, ಎಷ್ಟೆಲ್ಲ ಅಲ್ಲಿ ತನಿಖೆ ಆಗಿದೆ, ಮಧ್ಯಂತರ ವರದಿ ಬೇಡ್ತಾ ಇದ್ದಾರೆ ಎಲ್ಲರೂ ಕೂಡ. ಸೊ ಹಾಗಾಗಿ ಸೋಮವಾರ ಪರಮ ಏನಿದೆ, ಪರಮವರು ಯಾವ ರೀತಿಯಾದಂಥ ಒಂದಿಷ್ಟು ಮಾಹಿತಿಗಳನ್ನು ಕೊಡ್ತಾರೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ನಾವು ಗಮನಿಸಬೇಕಾಗಿರುತ್ತೆ. ರೋಶ್ನಿ, ಈಗ ಸಹಜವಾಗಿ ಡಿ.ಕೆ. ಶಿವಕುಮಾರ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಹೇಳಿಕೆ ಕೊಟ್ಟಿದ್ದಾರಲ್ಲ, ಆ ಹೇಳಿಕೆ ಬಹಳಷ್ಟು ಸದ್ದನ್ನ ಮಾಡ್ತಾ ಇರುವಂಥದ್ದು. ನೋಡಿ, ಧರ್ಮಸ್ಥಳದಲ್ಲಿ ಈಗ ಷಡ್ಯಂತ್ರ ನಡೆದಿದೆ ಅನ್ನುವಂಥ ಒಂದಿಷ್ಟು ಹೇಳಿಕೆಯನ್ನ ಕೊಡ್ತಾರೆ. ಆ ಹೇಳಿಕೆ ಆಗ್ತಿದ್ದ ಹಾಗೆ ಬಿಜೆಪಿ ನಾಯಕರು ಕೂಡ ಅವರು ಅವರ ಹೇಳಿಕೆಗೆ ಸ್ವಾಗತ ಮಾಡ್ತಾರೆ. ಸೊ ಈಗ ಎಲ್ಲರ ಚಿತ್ತ ಇರುವಂಥದ್ದು ಏನು, ಪರಮರವರು ಅಂತ. ಯಾಕಂದ್ರೆ ಗೃಹ ಇಲಾಖೆ ಅವರೇ ಮಾಹಿತಿ ಕೊಡಬೇಕು, SIT ರಚನೆ ಮಾಡಿದ್ದು ಕೂಡ ಅವರದೇ ಸರ್ಕಾರ ಇರೋದ್ರಿಂದಾಗಿ. ಸೊ ಈಗೆಲ್ಲ ಏನೆಲ್ಲ ಬೆಳವಣಿಗೆ ಆಗಬಹುದು, ಏನ್ ಕತೆ? ಯಾಕಂದ್ರೆ ಡಿ.ಕೆ. ಶಿವಕುಮಾರ್ ಅವರೇ ಈ ರೀತಿಯಾದಂಥ ಒಂದು ಹೇಳಿಕೆ ಕೊಡೋದಕ್ಕೆ ಹೇಗೆ ಸಾಧ್ಯ ಅನ್ನುವಂಥ ಪ್ರಶ್ನೆ.
ನೋಡಿ, ಈಗ ಹೇಗ್ ಸಾಧ್ಯ ಅನ್ನುವಂತ ಪ್ರಶ್ನೆ ಇಲ್ಲಿ ಹೇಗ್ ಬಂತು ಅಂತ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ರಾಜ್ಯ ರಾಜಕೀಯದಲ್ಲಿ ಈ ಒಂದು ಚರ್ಚೆ ಬಹಳ ಜೋರಾಗಿದೆ.
ಹೌದು,
ಇಲ್ಲಿ ಜನಸಾಮಾನ್ಯರೇನೋ ಇಲ್ಲಿ ಮಾತಾಡ್ತಾ ಇದೀವಿ, ಎಲ್ಲರೂ ಕೂಡ ಮಾತಾಡ್ತಾ ಇದೀವಿ ಧರ್ಮಸ್ಥಳ ಕೇಸಲ್ಲಿ. ಆದ್ರೆ ಇಲ್ಲಿ ಬಿಜೆಪಿ ಅವರಿಗೆ ಇದು ಪ್ಲಸ್ ಪಾಯಿಂಟ್ ಆಯ್ತಾ ಮಾತಾಡೋದಕ್ಕೆ ಅನ್ನುವಂತ ಪ್ರಶ್ನೆ ಇದೆ ಸಿರಾಜ್.
ಹೌದೌದೌದು.
ಯಾಕೆ ಅಂತಂದ್ರೆ ಇಲ್ಲಿ ಏನು ಸಿಕ್ಕಿಲ್ಲ, ಏನೂ ಸಿಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಏನು 6ನೇ ಪಾಯಿಂಟ್ ಅಲ್ಲಿ ಒಂದು ಅಸ್ಥಿ ಪಂಜರದ ಅವಶೇಷಗಳು ಬಿಟ್ರೆ ಇನ್ನೇನು ಸಿಗ್ಲಿಲ್ಲ ಅಲ್ವಾ?
ಹ್ಮ್
ಇದೇ ಒಂದು ಕಾರಣ ಇದೀಗ ಬಿಜೆಪಿ ಅವ್ರಿಗೂ ಪ್ಲಸ್ ಪಾಯಿಂಟ್ ಆಗಿರುವಂತದ್ದು. ಇಲ್ಲಿ ಒಂದು ಟೀಕೆ ಮಾಡ್ಲಿಕ್ಕಿರ್ಬೋದು, ಅಥವಾ ಈಗಾಗ್ಲೇ ನಾವು ಹೇಳಿದ್ವಿ ಏನು ಧರ್ಮಸ್ಥಳದನ್ನ ಅಪಪ್ರಚಾರ ಮಾಡ್ತಿದ್ದಾರೆ, ಇಲ್ಲಿರುವಂತಹ ಒಂದು ಏನು ಧಕ್ಕೆ ಮಾಡ್ತಿದ್ದಾರೆ, ಅಂದ್ರೆ ನಮ್ಮ ಭಾವನೆಗಳಿಗೆ ಧಕ್ಕೆ ಮಾಡ್ತಿದ್ದಾರೆ ಅನ್ನುವಂತಹ ವಿಚಾರ ಇರ್ಬೋದು.
ಎಸ್. ಹ್ಮ್ ಹೌದು ಹೌದು.
ಎಲ್ಲಾ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ರಾಜ್ಯ ರಾಜಕೀಯದಲ್ಲಿ ಬಹಳ ಚರ್ಚೆಗೆ ಕಾರಣ ಆಗಿರುವಂತಹ ವಿಚಾರ ಅಂತಂದ್ರೆ Dharmasthala Case. ಅದು ಸದನದಲ್ಲೂ ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ.
ಹ್ಮ್ ಪ್ರಸ್ತಾಪ ಆಯಿತು.
ಅಂತಂದ್ರೆ ಇಷ್ಟು ದಿನ ಆಗು ಬಿಜೆಪಿ ಅವ್ರು ಹೇಳೋ ಅಂತದ್ದು ಇಷ್ಟು ದಿನ ಆಗೋಯ್ತು, ಸಿಎಂ ಸಿದ್ದರಾಮಯ್ಯ ಅವರು SIT ರಚನೆ ಮಾಡಿದ್ರು, ಅನಾಮಿಕ ಏನೇನ್ ಹೇಳ್ತಾನೆ ಅದೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅನಾಮಿಕನ ಮಾತು ಕೇಳ್ತಾ ಇದ್ದಾರೆ.
ಹ್ಮ್ ಹೌದು.
ಆದ್ರೆ ಅನಾಮಿಕ ಯಾರು, ಆತರ ಹಿನ್ನೆಲೆ ಏನು, ಅವ್ನು ಏನಕ್ಕೆ ಈ ರೀತಿ ಮಾಡ್ತಿದ್ದಾನೆ, ಅಥವಾ ಅವ್ನು ತೋರಿಸಿರುವಂತಹ ಜಾಗಗಳು ಎಲ್ಲವೂ ಕೂಡ ನಿಜವಾಗ್ಲೂ ಅಲ್ಲಿ ಶವಗಳನ್ನ ಹೂತಿಟ್ಟಿದ್ದಾನ, ಅಥವಾ ಬೇರೆ ಏನು ದಿಕ್ಕು ತಪ್ಸೋಲಿಕ್ಕೆ ಈ ಒಂದು ಮಾತನ್ನ ಹೇಳ್ತಾ ಇದ್ದಾನ ಅಂತ ಹೇಳಿ ಒಂದಷ್ಟು ಸದನದಲ್ಲೂ ಕೂಡ ಚರ್ಚೆ ಆಗತ್ತೆ.
ಹ್ಮ್ ಹ್ಮ್ ಎಸ್. ಹೌದು, ಪ್ರಯತ್ನ ನಡೀತಾ ಇದೆಯಾ? ಓಕೆ. ಎಸ್.
ಹಾಗಾಗಿ ಇದು ರಾಜ್ಯ ರಾಜಕೀಯದಲ್ಲೂ ಕೂಡ ಸದ್ದು ಮಾಡ್ತಾ ಇರುವಂತಹ ಒಂದು ಟಾಪಿಕ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಅದರಲ್ಲೂ ಕೂಡ ಬಹುಶಃ DKಶಿ ಅವರು ಈ ರೀತಿ ಹೇಳಿಕೆ ಕೊಡ್ತಾರೆ ಅಂತ ಯಾರು ಅಂದುಕೊಂಡಿರ್ಲಿಲ್ಲ.
ಎಸ್ ಎಸ್.
ಯಾಕೆ ಅಂತಂದ್ರೆ ಇಲ್ಲಿ ನಾವು ಸಾಮಾನ್ಯವಾಗಿ ನೋಡೋದಾದ್ರೆ ರಾಜ್ಯ ಸರ್ಕಾರ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಶಾಸಕರು ಇರ್ಬೋದು ಅಥವಾ ಸಚಿವರು ಯಾರೂ ಕೂಡ ಈ ರೀತಿ ಹೇಳಿಕೆಯನ್ನ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹೌದು
ಹೌದು, ಏನೋ SIT ರಚನೆ ಆಗಿದೆ, ತನಿಖೆ ನಡೀತಾ ಇದೆ, ತನಿಖೆ ಎಲ್ಲವೂ ಕೂಡ ಅಂತ್ಯ ಆಗ್ಲಿ, ಅದಾದ ಬಳಿಕ ರಿಸಲ್ಟ್ ಬರುತ್ತೆ ಅಂತಂದ್ರೆ ವರದಿ ಬರುತ್ತಲ್ಲ, ಅವಾಗ ನಾವು ಮಾತಾಡ್ಬೇಕು, ಇವಾಗ್ಲೇ ಏನು ಮಾತಾಡೋದು ಬೇಡ ಅಂತ ಎಲ್ಲರೂ ಕೂಡ ಜಾರ್ಕೋತಾ ಇದ್ದಾರೆ.
ಹೌದು.
ಆದ್ರೆ ಇಲ್ಲಿ DCM ಈ ರೀತಿ ಹೇಳ್ತಾರೆ ಅಂತಂದ್ರೆ ಏನು ಷಡ್ಯಂತ್ರ ನಡೆದಿದೆ, ಷಡ್ಯಂತ್ರ ಅನ್ನೋ ಪದ ಇಲ್ಲಿ ಬಳಸ್ತಾರಲ್ಲ, ಬಹುಶಃ ಇದು DK ಹೇಳ್ತಾರೆ ಅನ್ನುವಂತಹ ಒಂದು ಅನುಮಾನ ಇತ್ತು, ಅವ್ರು ಹೇಳ್ತಾರ ಅನ್ನುವಂತಹ ಒಂದು ಡೌಟ್ ಇತ್ತು.
ಹ್ಮ್ ಹ್ಮ್ ಎಸ್. ಹೌದು.
ಆದ್ರೆ ಈ ರೀತಿ ಹೇಳಿದ್ದಾರೆ. ಹಾಗಾಗಿ ಒಂದಷ್ಟು ಕೌಂಟರ್ಗಳು ಗೊತ್ತಲ್ಲ ರಾಜ್ಯ ರಾಜಕೀಯದಲ್ಲಿ, ಅವ್ರು ಹೇಳ್ತಾರೆ ಅಂತ ಇವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ ಅಂತ ಇವ್ರು ಹೇಳ್ತಾರೆ.
ಹ್ಮ್ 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 ಹೌದೌದು, ಆರೋಪ ಪ್ರತ್ಯಾರೋಪಗಳು ಸಹಜವಾಗಿ ಮಾಡ್ತಾನೆ ಇರ್ತಾರೆ.
ಎಸ್, ನೋಡ್ಬೇಕು ಇನ್ನು ಏನೆಲ್ಲಾ ಬೆಳವಣಿಗೆಗಳಾಗತ್ತೆ ಅಂತ ರಾಜ್ಯ ರಾಜಕೀಯದಲ್ಲೂ ಕೂಡ.
ಎಸ್ ಎಸ್. ಈಗ ಧರ್ಮಸ್ಥಳದತ್ತ ಒಂದು ಕಡೆ ರ್ಯಾಲಿಯೂ ಕೂಡ ನಡೀತಾ ಇದೆ, ಒಂದಲ್ಲ ಎರಡಲ್ಲ 400 ಗಾಡಿಗಳು. ಸೊ ಹಾಗಾಗಿ ಮತ್ತೊಂದು ಕಡೆ ಸೋಮವಾರ ಸಸ್ಪೆನ್ಸ್ ಅನ್ನುವಂಥದ್ದು ಕೂಡ ಒಂದಿಷ್ಟು ಚರ್ಚೆ ನಡೀತಾ ಇದೆಯಲ್ಲ, ಏನು ಈ ಸೋಮವಾರ ಸಸ್ಪೆನ್ಸು, ಏನ್ ಕಾಯ್ತಾ ಇದೆ ರೋಶ್ನಿ? ಈಗ ಸಹಜವಾಗಿ ನಾವು ನೋಡ್ತಾ ಇದ್ವಿ, ಸೋಮವಾರ ಸಸ್ಪೆನ್ಸ್ ಅಂತ ಅಂದಾಗ ಧರ್ಮಸ್ಥಳದ ಆರೋಪ ಟೀಕೆಗಳಿಗೆ ಎಲ್ಲದಕ್ಕೂ ಕೂಡ ಉತ್ತರವನ್ನ ಕೇಳುವಂತ ಕೆಲಸ ಯಾರು ಮಾಡಬೇಕು? ಪರಮ್ ಅವರು ಮಾಡಬೇಕು. ಸೊ ಹಾಗಾಗಿ ಏನೇನು ಟೀಕೆಗಳಾಗಿದೆ, ಎಷ್ಟರ ಮಟ್ಟಿಗೆ ವರದಿಯಾಗಿದೆ, ಎಷ್ಟು ಬುರುಡೆಗಳು ಸಿಕ್ಕಿದೆ, ಅದೆಲ್ಲವೂ ಕೂಡ ಅಂದ್ರೆ ಪ್ರತಿಪಕ್ಷಗಳ ಹತ್ತು ಚುಕ್ಕಿಗೂ ಕೂಡ ಮೊದಲೇ ಉತ್ತರ ಕೊಡಬೇಕಾಗುತ್ತೆ. ಅವರು ಏನಿದೆ ಅದನ್ನ ಏನ್ ಪ್ರಶ್ನೆಗಳನ್ನ ಕೇಳಿದಾರೆ ಅದೆಲ್ಲದಕ್ಕೂ ಕೂಡ ಉತ್ತರ ಕೊಡುವಂತ ಕೆಲಸ ಯಾರು? ಪರಮ್ ಅವರು ಮಾಡಬೇಕು. ಸರ್ಕಾರವು ಕೂಡ ಅಲ್ಲೊಂದು ಷಡ್ಯಂತ್ರ ನಡೆದಿದೆ ಅಂತಿದೆಯಲ್ಲ, ಸೊ ಅದು ಕೂಡ ಬಹಳ ಪ್ರಮುಖವಾಗಿ, ಯಾಕಂದ್ರೆ ಡಿ.ಕೆ. ಶಿವಕುಮಾರ್ ಅವರು ಮಾತಿನಿಂದಲೇ ಎಲ್ಲವೂ ಕೂಡ ಒಂದಿಷ್ಟು ಕುತೂಹಲ ಇದೆ ನೋಡಿ. ಡಿ.ಕೆ. ಶಿವಕುಮಾರ್ ಅವರೇ ಸ್ವತಃ, ಯಾಕಂದ್ರೆ ಅವ್ರದೇ ಸರ್ಕಾರ, ಅವರೇ SIT ರಚನೆ ಮಾಡಿದವರು, ಅವರೇ ಒಂದಿಷ್ಟು ಷಡ್ಯಂತ್ರ ನಡೆದಿದೆ ಅನ್ನುವಂಥ.